ವಾರ್ತೆಯ ಮುಖ್ಯಾಂಶಗಳು. ಕೊಟ್ಟ ಮಾತಿನಂತೆ ಕಾಲು ಸಂಕ ನಿರ್ಮಾಣಕ್ಕೆ 25 ಲಕ್ಷ ರೂಪಾಯಿ ಮಂಜೂರಿ ಮಾಡಿಸಿಕೊಟ್ಟ ಶಾಸಕ ಭೀಮಣ್ಣ ಟಿ ನಾಯ್ಕ್. SIRSI ತಾಲೂಕಿನಲ್ಲಿ ಮುಂಗಾರು ಅಬ್ಬರಿಸುತ್ತಿದ್ದಂತೆ ಪತ್ತೆಯಾದ ಇಲಿ ಜ್ವರ ಮತ್ತು ಡೆಂಗು ಜ್ವರ. ನೆರೆ ರಾಜ್ಯದ ಜಾನುವಾರುಗಳಿಗೆ ರಾಜ್ಯದ ಅರಣ್ಯ ಪ್ರದೇಶಕ್ಕೆ ನಿಷೇಧ, ಕಾನೂನು ಮತ್ತು ಸರ್ಕಾರದ ಆದೇಶಕ್ಕೆ ವಿರುದ್ಧ ಅರಣ್ಯ ಸಚಿವರ ಹೇಳಿಕೆ, RAVINDRA NAIK. ರಾಮಾಪುರದ ಅಂಗನವಾಡಿ ಮಕ್ಕಳಿಗೆ ಕುರ್ಚಿ ಮತ್ತು ಜಮಖಾನ್ ಕೊಡುಗೆಯಾಗಿ ನೀಡಿದ ಕೆನರಾ ಬಾರ್ ಬೆಂಡಿಂಗ್ ಅಸೋಸಿಯೇಷನ್. ಕೆಲ ದಿನಗಳ ಹಿಂದಷ್ಟೇ ಶಾಸಕ ಭೀಮಣ್ಣ ನಾಯ್ಕರು ಜನರ ಒತ್ತಾಯದ ಮೇರೆಗೆ ಮುರಿದು ಬಿದ್ದಿದ್ದ SIDAPURA ತಾಲೂಕಿನ ಕ್ಯಾದಗಿ ಪಂಚಾಯಿತಿ ವ್ಯಾಪ್ತಿಯ ಹುಲಿಯನ್ ಬೈಲ್ ಕಾಲು ಸಂಕಕ್ಕೆ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಅವರು ಕೂಡಲೇ ಕಾಲು ಸಂಕ ನಿರ್ಮಾಣಕ್ಕೆ ಹಣ ಮಂಜೂರಿ ಮಾಡಿಸಿಕೊಡುವುದಾಗಿ ಭರವಸೆ ನೀಡಿದ್ದರು. ಈಗ ಅವರು ಕೊಟ್ಟ ಮಾತಿನಂತೆ ಲೋಕೋಪಯೋಗಿ ಸಚಿವರೊಂದಿಗೆ ಚರ್ಚೆ ನಡೆಸಿ 25 ಲಕ್ಷ ರೂಪಾಯಿ ಮಂಜೂರು ಮಾಡಿಸಿಕೊಟ್ಟಿದ್ದಾರೆ. ಶಾಸಕರ ಈ ನಡೆಗೆ ಆ ಭಾಗದ ಗ್ರಾಮಸ್ಥರು ಸಂತಸ ವ್ಯಕ್ತಪಡಿಸಿದ್ದಾರೆ. SIRSI ತಾಲೂಕಿನಲ್ಲಿ ಕಳೆದ ಒಂದು ವಾರದೊಳಗೆ ಒಂದು ಇಲಿ ಜ್ವರ ಹಾಗೂ ಡೆಂಗು ಪ್ರಕರಣ ಪತ್ತೆಯಾಗಿದೆ. ವಾನಳ್ಳಿ ಭಾಗದ ವ್ಯಕ್ತಿಯೋರ್ವರಿಗೆ ರಕ್ತ ಪರೀಕ್ಷೆಯಿಂದ ಇಲಿ ಜ್ವರ ಪತ್ತೆಯಾದರೆ, ಸಾಲ್ಕಣಿ ಭಾಗದ ವ್ಯಕ್ತಿಯೋರ್ವರಿಗೆ ಡೆಂಗು ಜ್ವರ ಬಂದ ಬಗ್ಗೆ ಪತ್ತೆಯಾಗಿದ್ದು, ಈ ಬಗ್ಗೆ ತಾಲೂಕಾ ವೈದ್ಯಾಧಿಕಾರಿ ಡಾಕ್ಟರ್ ಮಧುಕರ್ ಪಾಟೀಲ್ ತಿಳಿಸಿರುವ ಅವರು, ಇಲಿ ಜ್ವರ ಮತ್ತು ಡೆಂಗು ಜ್ವರದ ಬಗ್ಗೆ ಮುಂಜಾಗೃತಾ ಕ್ರಮ ವಹಿಸಲಾಗಿದೆ ಎಂದು ತಿಳಿಸಿದ್ದಾರೆ. ಇತ್ತೀಚೆಗಷ್ಟೇ ರಾಜ್ಯದ ಅರಣ್ಯ ಪ್ರದೇಶದಲ್ಲಿ ಮೇಯಿಸುವಿಕೆ ಜಾನುವಾರುಗಳನ್ನು ನಿಷೇಧಿಸಿ ಹೇಳಿಕೆ ನೀಡಿ ಹಿಂದಕ್ಕೆ ಪಡೆದು ಜಾನುವಾರುಗಳ ನಿಷೇಧ ರಾಜ್ಯಕ್ಕೆ ಅನ್ವಯಿಸುವುದಿಲ್ಲ. ಆದರೆ ನೆರೆ ರಾಜ್ಯದ ಜಾನುವಾರುಗಳಿಗೆ ಕರ್ನಾಟಕದ ಅರಣ್ಯ ಪ್ರದೇಶಕ್ಕೆ ಸಂಪೂರ್ಣ ನಿಷೇಧ ಎಂದು ಆದೇಶಿಸಿದ ಅರಣ್ಯ ಸಚಿವರು ಹೇಳಿಕೆಯು ಕಾನೂನು ಮತ್ತು ಸರ್ಕಾರದ ಆದೇಶಕ್ಕೆ ವಿರುದ್ಧವಾಗಿದೆ ಎಂದು ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ RAVINDRA NAIK ತಿಳಿಸಿದ್ದಾರೆ.
ಕರ್ನಾಟಕದ ಅರಣ್ಯ ಪ್ರದೇಶಗಳಲ್ಲಿ ದನಕರುಗಳನ್ನು, ಪ್ರಾಣಿಗಳನ್ನು ಮೇಯಿಸಬಾರದು, ಸಂಪೂರ್ಣವಾಗಿ ನಿಷೇಧಿಸಲ್ಪಟ್ಟಿದೆ, ನಿಷೇಧ ಮಾಡುತ್ತೆ ಎಂಬ ಪ್ರಕಟಣೆ ಹೊರಡಿಸಿದ ಹಿನ್ನೆಲೆಯಲ್ಲಿ ಅದಕ್ಕೆ ತದ್ವಿರುದ್ಧವಾಗಿ ರಾಜ್ಯದ ದನಕರುಗಳಿಗೆ ನಿರ್ಬಂಧಗಳಿಲ್ಲ, ಹೊರ ರಾಜ್ಯಗಳಿಂದ ಬರುವಂಥ ಪ್ರಾಣಿಗಳಿಗೆ, ದನಕರುಗಳಿಗೆ ನಿಷೇಧಿಸಲ್ಪಡುತ್ತದೆ ಎಂಬ ಘೋಷಣೆಯನ್ನು ಮಾಡಿದ್ದಾರೆ. ಮಾನ್ಯ ಸಚಿವರ ಈ ಹೇಳಿಕೆಯು ಕರ್ನಾಟಕ ಅರಣ್ಯ ಕಾಯ್ದೆ ಮತ್ತು ರಾಜ್ಯ ಸರ್ಕಾರದ ಆದೇಶಕ್ಕೆ ವ್ಯತಿರಿಕ್ತವಾಗಿದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಕರ್ನಾಟಕ ಸರ್ಕಾರದ ನಿರ್ದೇಶನದ ಪ್ರಕಾರ ಈ ರೀತಿಯ ಯಾವುದೇ ನಿರ್ಬಂಧನೆ ಇಲ್ಲದಿರುವುದರಿಂದ ಸರ್ಕಾರದ ನಿಯಮ, ಆದೇಶ, ಕಾನೂನಿಗೆ ವಿರುದ್ಧವಾಗಿ ಮಾನ್ಯ ಅರಣ್ಯ ಸಚಿವರು ತಮ್ಮ ಆದೇಶವನ್ನು ಪುನರುಚ್ಚರಿಸಿದ್ದಾರೆ ಹೇಳುವುದು ಅತ್ಯಂತ ವಿಷಾದಕರವಾಗಿದೆ. ಕರ್ನಾಟಕ ಸರ್ಕಾರದ ಅರಣ್ಯ ನಿಯಮದಡಿಯಲ್ಲಿ ನಿಯಮದ ಪ್ರಕಾರ ರಾಜ್ಯ ಸರ್ಕಾರವು ಜುಲೈ 1991ರಲ್ಲಿ ಮೇಯಿಸುವಿಕೆ ಬಗ್ಗೆ ಒಂದು ನಿಯಮವನ್ನು, ಸುತ್ತೋಲೆಯನ್ನು ಗಣರಾಜ್ಯಪಾಲರ ಅನುಮೋದನೆ ಮೇರೆಗೆ ಮತ್ತು ಹಣಕಾಸಿನ ಇಲಾಖೆಯ ಒಪ್ಪಿಗೆ ಮೇರೆಗೆ ಒಂದು ಆದೇಶವನ್ನು ಹೊರಡಿಸಿದೆ. ಈ ಆದೇಶ 1991 ಜುಲೈ ತಿಂಗಳಲ್ಲಿ ಪ್ರಕಟಿಸಿರುವಂಥ ಆದೇಶವಾಗಿದ್ದು, ಈ ಆದೇಶಕ್ಕೆ ವ್ಯತಿರಿಕ್ತವಾಗಿ ಇಂದಿನ ಅರಣ್ಯ ಸಚಿವರು ಸುಮಾರು 34 ವರ್ಷಗಳ ನಂತರ ತದ್ವಿರುದ್ಧವಾದ ಹೇಳಿಕೆಯನ್ನು ಕೊಟ್ಟಿರುವುದು ಅತ್ಯಂತ ಗಮನಾರ್ಹದ ಅಂಶಗಳಾಗಿದೆ. ಸರ್ಕಾರದ ಆದೇಶದ ಪ್ರಕಾರ ನೆರೆ ರಾಜ್ಯದ ಪ್ರಾಣಿಗಳಿಗೂ ಸಹಿತ ಕರ್ನಾಟಕದಲ್ಲಿ ಮೇಯಿಸುವಿಕೆಗೆ ಸಂಪೂರ್ಣವಾಗಿ ಒಂದು ಸ್ವಾಯತ್ತತೆ ಮತ್ತು ಪರವಾನಗಿ ಮೇರೆಗೆ ನಿರ್ದಿಷ್ಟವಾದ ಪರಿಷ್ಕೃತ ದರವನ್ನು ನಮೂದಿಸುವ ಮೂಲಕ ಅದಕ್ಕೆ ಪರವಾನಗಿ ಕೊಟ್ಟಿರುವುದು ಈ ಸುತ್ತೋಲೆಯಲ್ಲಿ ಸರ್ಕಾರದ ನಿರ್ದೇಶನದಲ್ಲಿ ಸ್ಪಷ್ಟವಾಗಿದೆ. ಇವತ್ತು ಇತರ ರಾಜ್ಯಗಳ ಪ್ರಾಣಿಗಳು ಸಹಿತ ಕರ್ನಾಟಕದ ಅರಣ್ಯಗಳಲ್ಲಿ ಈ ರೀತಿಯ ಮೇವಿಕೆಗೆ ಅವಕಾಶಗಳಿದೆ. ಆನೆಗಳಿಗಾಗಿ ಪರ ರಾಜ್ಯದ ಇತರ ರಾಜ್ಯಗಳ ಆನೆಗಳಾಗಿದ್ದರೆ ದಿನಕ್ಕೆ 100 ರೂಪಾಯಿ, ಒಂಟೆಗಳಾಗಿದ್ದರೆ ರೂಪಾಯಿ 50 ಪ್ರತಿದಿನಕ್ಕೆ, ಎಮ್ಮೆಗಳಾಗಿದ್ದರೆ ವರ್ಷಕ್ಕೆ 15 ರೂಪಾಯಿ, ದನಕರ.
SIRsi ತಾಲೂಕಿನ ರಾಮಾಪುರದ ಅಂಗನವಾಡಿ ಮಕ್ಕಳಿಗೆ SIRsi ಕೆನರಾ ಬಾರ್ ಬೆಂಡಿಂಗ್ ಮತ್ತು ಸೆಂಟರಿಂಗ್ ಅಸೋಸಿಯೇಷನ್ ಇವರು ಎಲ್ಲಾ ಮಕ್ಕಳು ಬೆಂಚಿನ ಮೇಲೆ ಕುಳಿತು ಕಲಿಯಲು ಕುರ್ಚಿ ಮತ್ತು ಜಮ್ಖಾನ್ ನೀಡಿ ಮಾನವೀಯತೆ ಮೆರೆದಿದ್ದಾರೆ. ಇದನ್ನು ಸಿಡಿಪಿಯು ನಿರ್ಮಲಾ ಅವರು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಅಸೋಸಿಯೇಷನ್ನ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ಕಾರ್ಯದರ್ಶಿ ನಾಗರಾಜ್ ನಾಯ್ಕ್, ಖಜಾಂಚಿ ಆನಂದ್ ಸಾಲೇರ್, ಸದಸ್ಯರುಗಳಾದ ಪ್ರಕಾಶ್ ಸಾಲೇರ್, ರಾಮಮೂರ್ತಿ ಬೋವಿ, ಅಂಡಗಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸಿದ್ದನಗೌಡ ಪಾಟೀಲ್, ಮಾಜಿ ಅಧ್ಯಕ್ಷ ದೇವರಾಜ್ ನಾಯ್ಕ್, ಸದಸ್ಯೆ ಸರೋಜಾ ವಡ್ಡರ್, ಸ್ಥಳೀಯರಾದ ಪ್ರತೀಕ್ ಕುರುಬರ್ ಇತರರು ಉಪಸ್ಥಿತರಿದ್ದರು. ಕೆನರಾ ಬಾರ್ ಬೆಂಡಿಂಗ್ ಮತ್ತು ಸೆಂಟರಿಂಗ್ ಅಸೋಸಿಯೇಷನ್ ವತಿಯಿಂದ ಪ್ರತಿ ವರ್ಷವೂ ಕೂಡ ಬಡ ಅಂಗನವಾಡಿಗಳನ್ನು ಗುರುತಿಸಿ ಸ್ಕೂಲ್ ಬ್ಯಾಗ್, ಕಪಾಟು, ಡೆಸ್ಕ್, ಬೆಂಚು ನೀಡುವಂತಹ ಗಮನಾರ್ಹವಾದ ಕೆಲಸ ಮಾಡುತ್ತಿರುವುದನ್ನು ಹೇಳಬಹುದಾಗಿದೆ.
ಜಮಖಾನ್ ವ್ಯವಸ್ಥೆ ಮಾಡುವ ಹೇಳ್ಕೊಂಡು ನಮ್ಮ ಸಂಘದ ಅಧ್ಯಕ್ಷರಾದಂಥ ವೆಂಕಟೇಶ್ ನಾಯ್ಕರು, ಖಜಾಂಚಿ ಆದಂಥ ಆನಂದ್ ಸಾಲಿ ಅವರು, ನಾಗರಾಜ್ ನಾಯ್ಕರು ಸೆಕ್ರೆಟರಿ ಇದ್ದಾರೆ. ಹಾಗೆ ನ್ಯಾಯ ಸಮಿತಿ ಅಧ್ಯಕ್ಷರು ನಮ್ಮ ರಾಮಮೂರ್ತಿ ಇದ್ದಾರೆ. ನಾವೆಲ್ಲ ಸದಸ್ಯರಿದ್ದೀವಿ. ನಾವೆಲ್ಲ ಸೇರಿಕೊಂಡು ಇವತ್ತು ಶಾಲೆಯನ್ನು ನಮ್ಮ ಕೈಲಾದಂಥ ಒಂದು ಸಣ್ಣ ಸಹಕಾರ ಮಾಡುವ ಹೇಳ್ಕೊಂಡು ಇಲ್ಲಿ ಬಂದು.
SIRSI ತಾಲೂಕಿನ ಬನವಾಸಿ ಹೋಬಳಿ ಹೆಬ್ಬತ್ತಿ ಗ್ರಾಮದ ರಾಮಾಪುರ ಮುಜೇರೆ ಅಂಗನವಾಡಿ ಇದು. ನಿನ್ನೆ ಪಾಲಕರು ತಮ್ಮ ಮಕ್ಕಳನ್ನ ಅಂಗನವಾಡಿಗೆ ಬಿಡಾಕ್ ಬಂದ ಅಂಗನವಾಡಿ ಕೇಂದ್ರದಲ್ಲಿ ಅವ್ರಿಗೆ ಕುಳಿತುಕೊಳ್ಳಾಕ ಕೆಲವೇ ಮಕ್ಕಳಿಗೆ ಜಮಖಾನ ಇದ್ದು, ಇನ್ನು ಕೆಲವು ಮಕ್ಕಳಿಗೆ ಕುತ್ಕೊಳ್ಳಾಕ ಜಮಖಾನ ಏನು ವ್ಯವಸ್ಥೆ ಇಲ್ಲದೆ ಇದ್ದಾಗ ತಾವು ಅವರ ಮಕ್ಕಳಿಗೆ ಕುತ್ಕೊಳ್ಳಾಕ ಒಂದು ವ್ಯವಸ್ಥೆ ಇಲ್ಲ ಅನ್ನೋಂಥದ್ದನ್ನ ರಾಜ್ ನ್ಯೂಸಿಗೆ ಅದು ಸಂಬಂಧಪಟ್ಟ ಇಲಾಖೆಯವ್ರ ಗಮನಕ್ಕೆ ತರಬೇಕಾಗಿತ್ತು. ಅವ್ರು ಸಡನ್ ಆಗಿ ರಾಜ್ ನ್ಯೂಸಿಗೆ ವಿಷಯನ ವಿಡಿಯೋ ಮಾಡಿ ಹಾಕಿದ್ದಾರೆ. ಹಾಕಿದ ನಂತರ ಇವತ್ತು ನಮಗೆ ಬಾರ್ ಬಿಲ್ಡಿಂಗ್ ಅಸೋಸಿಯೇಷನ್ ಅವರು ಅವ್ರ ಟ್ರಸ್ಟ್ ವತಿಯಿಂದ ರಾಜ್ ನ್ಯೂಸ್ ಅಲ್ಲಿ ಬಂದಂತ ಸುದ್ದಿಯನ್ನ ನೋಡಿ ನಮ್ಮಲ್ಲಿರುವಂತ ಎಲ್ಲಾ 30 ಮಕ್ಕಳಿಗೆ ಆಗುವಷ್ಟು ಚೇರು ಮತ್ತು ಜಮಖಾನವನ್ನ ಆ ಸುದ್ದಿಯನ್ನು ತಿಳಿದು ಇವತ್ತು ಬೆಳಗ್ಗೆ 10 ಗಂಟೆಗೆ ತಂದು ನಮ್ಮ ಅಂಗನವಾಡಿ ಕೇಂದ್ರಕ್ಕೆ ಅವ್ರು ಮುಟ್ಸಿರ್ತಾರೆ. ಹಾಗೆ ಗ್ರಾಮದ ವತಿಯಿಂದ, ನಮ್ಮ ಗ್ರಾಮ ಪಂಚಾಯತ್ ವತಿಯಿಂದ ಹಾಗೂ ಇಲಾಖೆ ವತಿಯಿಂದ ಸಂಬಂಧಪಟ್ಟಂತ association bar building association trust ಇದೆ, ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ಇನ್ನೂ ಹೆಚ್ಚಿನ ಸಹಕಾರವನ್ನ ನಮ್ಮ ಶಾಲೆಗೆ, ಮುಂದಿನ ಬೇರೆ ಬೇರೆ ಅಂಗನವಾಡಿ ಕೇಂದ್ರಗಳಿಗೆ ಬಡ ಮಕ್ಕಳು ವಿದ್ಯಾಭ್ಯಾಸ ಮಾಡುವಂತಲ್ಲಿ ಇನ್ನೂ ಹೆಚ್ಚಿನ ವ್ಯವಸ್ಥೆಯನ್ನ ಅವ್ರು ಮಾಡ್ಲಿ ಅಂತ ಒಂದು ಶಕ್ತಿಯನ್ನ ಆ ದೇವರು ಅವ್ರಿಗೆ ಕರುಣಿಸ್ಲಿ ಅಂತ ಹೇಳ್ತಾ ಈ ಒಂದು ರಾಜ್ ನ್ಯೂಸಿಗೆ ಕೊಟ್ಟಿದ್ದಕ್ಕಾಗಿ ರಾಜ್ ನ್ಯೂಸ್ ನೋಡಿ ಅವರೊಂದು ತಂದು ಕೊಟ್ಟಿದ್ದಾರೆ. ಹಾಗೆ ರಾಜ್ ನ್ಯೂಸ್ನವರಿಗೂ ಒಂದು ಧನ್ಯವಾದಗಳನ್ನು ಹೇಳ್ತೇವೆ. ಜೊತೆಗೆ ಯಾವುದೇ ಒಂದು ವಿಷಯ ಆದ್ರೂ ಸಡನ್ ಆಗಿ ಮಾಧ್ಯಮಕ್ಕೆ ಹೋಗ್ಬಾರ್ದು. ಅದು ನೆದರ್ಚಿಕೆಯಿಂದ ನಮ್ಮ ರೈತರಾದಂಥವ್ರಿಗೆ ತಿಳುವಳಿಕೆ ಇರಲ್ಲ, ಸಂಬಂಧಪಟ್ಟ ಇಲಾಖೆಗೆ ತಿಳಿಸ್ತೇನೆ.